Welcome back to my YouTube channel Jeevana Payana. ನಾನಿವತ್ತು Saplamma jatreಯಲ್ಲಿ ಇದ್ದೀನಿ. ಇಲ್ಲಿ ಸುಮಾರು ಎತ್ತುಗಳು ಕಟ್ಟಿದ್ದಾರೆ. ಅದ್ರ ಸ್ಪೆಷಲ್ ಏನಂದರೆ ಹಳ್ಳಿಕಾರ್ ಎತ್ತು ಹಾಗೂ ರೈತರ ಹತ್ರ ಎಲ್ಲ ಹಳ್ಳಿಕಾರ್ ಬಗ್ಗೆ ಎಲ್ಲ ಕೇಳಿದ್ದೀನಿ. ಸೊ ನೋಡೋಣ.
ಬೇಕಲ್ ಹತ್ರ ಚಟ್ನಳ್ಳಿ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಪರಿಚಯ?
ಶ್ರೇಯಸ್ ಅಂತ,
ಬೆಂಗಳೂರು ಅಂದರೆ
ಹೊಸಕೋಟೆ ರೋಡು.
ಸರ್, ಇದು ಈಗ ನೋಡ್ತಾ ಇರೋದು ಇದು ಬ್ರೀಡ್ಗೋಸ್ಕರ?
ಹಾಂ, ಬಿತ್ತನೆಗೋಸ್ಕರ ಮಾಡ್ಕೊಂಡ್ರೆ.
ಹೆಸರು ಆಮೇಲೆ ವಿಶೇಷಗಳು ಏನು?
ಮದಗಜ ಅಂದ್ಬಿಟ್ಟು ಹೆಸರು.
ಹೆಸರು ಇನ್ನೊಂದ್ಸಲ.
ಮದಗಜ.
ಮದಗಜ ಅಂತ. 1.5 ವರ್ಷ ಆಯ್ತು ತಂದು.
ಇದು ಬ್ರೀಡಿಂಗ್ ಪರ್ಪಸ್ಗೆ ಇಟ್ಟಿದೆ?
ಹಾಂ, ಬ್ರೀಡಿಂಗ್ ಅಂತ.
ಆ ಉದ್ದೇಶ ಸರ್, ಇದು ಈ ತಳಿನಲ್ಲಿ ಸಾಕೋದು ಉದ್ದೇಶ ವಿಶೇಷ ಏನು?
ಏನಣ್ಣ, ತಳಿ ಅಭಿವೃದ್ಧಿ ಮಾಡೋಣ ಅಂತ.
ಹಳ್ಳಿಕಾರ್ ತಳಿ
ಹಾಂ,
ಎಲ್ಲ ಹೇಳ್ಬೇಕು ಸರ್, ಫುಲ್ ಡೀಟೇಲ್ ನಿಮ್ಗೇನು ಗೊತ್ತಿದೆ?
ಫಸ್ಟ್ ಹಳ್ಳಿಕಾರ ಅಂತ ಯಾರನ್ನ ಕರಿತಾ ಇದ್ರು? ಎಲ್ಲ ನಾಟಿ ದನ ಅಂತಾನೆ ಕರಿತಾ ಇದ್ರು.
ಎಷ್ಟಣ್ಣ ವಯಸ್ಸಿದಕ್ಕೆ?
ಕಡೆ ಬಿದ್ದಿದೆ ಅಣ್ಣ ಈಗ.
ಹಾಂ.
ಇತ್ತೀಚೆಗೆ ಜಾಸ್ತಿ ಆಗಿದೆಯಲ್ಲ, ಸೊ ಮೊದಲು ಎಲ್ಲ ನಾಟಿ ಹಸು ಅಂತ ಕರಿತಾ ಇದ್ರು. ಈಗ ಟ್ರೆಂಡ್ ತಕ್ಕಂಗೆ ನಾವು ಅದ್ರ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಹೆಸರು ಕೇಳಲೇಬೇಕಾಗುತ್ತೆ. ಸೊ ಅದಕ್ಕೆ ಅಷ್ಟೇ.
ಅದೇ, ನಾವು ಬೆಂಗಳೂರವ್ರು, ನಮಗೂ ಏನು ಅಷ್ಟೊಂದೆಲ್ಲ ಐಡಿಯಾನೇ ಇರಲ್ಲ ಇದ್ರ ಬಗ್ಗೆ ಎಲ್ಲ.
ಖಂಡಿತ, ಅದಕ್ಕೆ ಮತ್ತೆ
ಏಯ್.
ಹಾಂ, ಹೊಸಬರು ನೋಡ್ತಾ ಇದಾರೆ.
ಬೆದರ್ತಾ
ಅಣ್ಣ, ಹಳ್ಳಿಕಾರು ಏನು ವಿಶೇಷ ಅಂದ್ರೆ
ಬ್ರೀಡ್ಗೋಸ್ಕರ ಸಾಕು.
ಬ್ರೀಡ್ಗೋಸ್ಕರ ಸಾಕ್ತಾ ಇರೋದು.
ಬ್ರೀಡ್ಗೋಸ್ಕರ ಸಾಕ್ತಾ ಇರೋದು ಅಂದ್ರೆ ಸರ್, ಅದು ಬ್ರೀಡಿಂಗ್ಗೆ ಬರ್ತಾರ ನಿಮ್ಮ ಹತ್ರ?
ಬರ್ತಾರೆ, ಬರ್ತಾರೆ.
ಅಣ್ಣ, ಎಷ್ಟು ವರ್ಷ ಆಗಿದೆ ಅಣ್ಣ ಇದಕ್ಕೆ?
ಅಣ್ಣ, ಹತ್ತತ್ರ ಒಂದು 6 ವರ್ಷ.
ಆರೂವರೆ.
ಆರು.
6ರಿಂದ 6.5 ವರ್ಷ.
ಈಗ ಈ ಜಾತ್ರೆಗೆ ನೀವು ಸುಮಾರು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಅಣ್ಣ, ನಮ್ಮ ತಾತನವ್ರ ಕಾಲದಿಂದ ಬರ್ತಾ ಇದೀರ ಅಣ್ಣ.
ತುಂಬಾ ಹಿಂದಿನ ಕಾಲದಿಂದ. ಅವತ್ತಿಂದ ನಡ್ಕೊಂಡ್ ಬರ್ತಾ ಇರೋದು.
ಹಿಂದಿನ ಕಾಲದಿಂದ ಹಾ.
ಅಣ್ಣ, ಈ ವರ್ಷ ಈಗ ಹಿಂದಿನ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಜಾತ್ರೆಯಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಹಸುಗಳು ಕಾಣಿಸ್ತಾ ಇದೆ.
ಹೌದಣ್ಣ.
ಅಣ್ಣ, ಇದು ಏನಣ್ಣ, ಯಾವ ಯಾವ ರೀತಿ ಸ್ವಲ್ಪ
ಜನ ಜಾಸ್ತಿ ಬರ್ತಾ ಇದಾರೆ, ಹಳ್ಳಿಕಾರ್ ಕಟ್ಟಬೇಕು ಅಂತ.
ಇನ್ನೊಂದು, ನಮ್ ಸುತ್ತಲೇ ದೊಡ್ಡ ಜಾಸ್ತಿ.
ಜಾಸ್ತಿ ಇದೆ.
ಈಗ ಇದೇನೋ ದನಗಳೇನೋ ಜಾಸ್ತಿ ಬಂದಿದಾವೆ, ಪರ್ಚೇಸಿಂಗ್ ಅದೇ ರೀತಿ ನಡೀತಾ ಇದೆ?
ವ್ಯಾಪಾರ ಎಲ್ಲ.
ಇನ್ನ ವ್ಯಾಪಾರ ನಡೀತಾ ಇದೆ ಅಣ್ಣ. ಇವತ್ತಿಂದ ಸ್ಟಾರ್ಟ್ ವ್ಯಾಪಾರ.
ಇವತ್ತಿಂದ.
ಹಾ, ಆಂಧ್ರ ಅವರು.
ಆಂಧ್ರ ಹಾವೇರಿ ಕಡೆಯವರೆಲ್ಲ ಇವತ್ತು ಇವತ್ತಿಂದ ವ್ಯಾಪಾರ ಸ್ಟಾರ್ಟು.
ಇವತ್ತು ಬರ್ತಾ ಇದ್ದೀರಾ? ಮತ್ತೆ ನಮ್ಮ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಯಾವ ಭಾಗಗಳಿಂದ ಬರ್ತಾರಣ್ಣ ಈ ಜಾತ್ರೆಗೆ? ಯಾಕಂತ ಹೇಳಿದ್ರೆ ಇಲ್ಲಿಂದ ತಗೊಂಡೋಗೋರು ಎಲ್ಲಿಂದ ಬರ್ತಾರಣ್ಣ ಜಾಸ್ತಿ?
ಅಣ್ಣ. ಹಾವೇರಿ, ರಾಣೆಬೆನ್ನೂರು, ಈ ಕಡೆ ಆಂಧ್ರ ಅಲ್ಲ,
ಹಾ ಹಾ ಆಂಧ್ರ Mantralaya side.
ಈ side Mantralaya side.
So ಅಣ್ಣ,
ಮಂಡ್ಯ ಮೈಸೂರು ಕಡೆಯವ್ರು ಜಾಸ್ತಿ ಅಣ್ಣ.
ಈಗ ಕೆಲವೊಬ್ಬರದು ಹಸುಗಳು ಎತ್ತುಗಳು ನೋಡೋದಾದ್ರೆ ತುಂಬಾನೇ ಹೈಟ್ ಆಗಿ ತುಂಬಾನೇ ಚೆನ್ನಾಗಿರ್ತದೆ. ಬರೀ ಸಾಕೋ ಪರ್ಪಸ್ ಮಾತ್ರನಾ ಅಥವಾ ಅದರಲ್ಲಿ ಏನಾದ್ರು ಕೆಲ್ಸಗಳು ಮಾಡಿಸ್ತಾರಣ್ಣ?
ಅಣ್ಣ, ಕೆಲಸ ಮಾಡೋ ಒಂಥರ ಇರುತ್ತೆ, ಸಾಕೋ ಒಂಥರ ಇರುತ್ತೆ.
ವ್ಯಾಲ್ಯೂಯೇಷನ್
ಈ ವ್ಯಾಲ್ಯೂಯೇಷನ್ ಪ್ರಕಾರ ಈಗ ಇದನ್ನ ನೀವು ಸೇಲ್ಗೆ ತಂದಿದ್ದೀರಾ ಅಥವಾ ಪ್ರದರ್ಶನಕ್ಕೆ ಅಂತನಾ?
ವ್ಯಾಲ್ಯೂಯೇಷನ್ ಪ್ರಕಾರ. ಹೌದಣ್ಣ, ಸೇಲ್ಗೆ
ಸೇಲ್ಗೆನಾ ಅಣ್ಣ? ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದ್ದೀರಾ?
2 ಲಕ್ಷ ಹೇಳ್ತಾ ಇದ್ದೀವಿ.
2 ಲಕ್ಷ. ಖಂಡಿತ ಅಣ್ಣ, ಯೂಟ್ಯೂಬ್ ಅಲ್ಲಿ ಇದನ್ನ ಒಂದು ಅಪ್ಲೋಡ್ ಮಾಡ್ತೀರಿ, ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬರ್ತೀನಿ.
ನಂಬರ್ ಆಗಿ ಹೇಳ್ಬಿಡ್ರಿ.
ನಂಬರ್ ಏನಾದ್ರು ಹೇಳ್ಬಿಡಿ, ಒಂದು ನಿಮ್ಮ ಹೆಸರು ಹೇಳ್ಬಿಡಿ.
919108357977.
ಬೇರೆ ಬೇರೆ
Guntur, Guntur.
ನಿಮ್ಮ ಇದ್ರ ಹೆಸರು ಮದಗಜ.
ಮದಗಜ.
ಒಳ್ಳೆ ಹೆಸರು ಇಟ್ಟಿದ್ದೀರಾ, ತುಂಬಾ thanks ಅಣ್ಣ.
ಸರಿ ಅಣ್ಣ.
ಬಂಡೆ ಎಳೆಯೋದು 2000ದಿಂದ 5000 ಗಂಟ ಟನ್ನೇಜು ಎಳಿತಾರೆ.
ಬಂಡೆ 2000ರಿಂದ 5000 ಅಷ್ಟು ಪರವಾಗಿಲ್ಲ, ತುಂಬಾ ಪವರ್ ಇದೆ.
5000ವರೆಗೂ ಎಳಿತಾರೆ ಇದರಲ್ಲಿ. ಪವರ್ ಇದೆ. ನಾವು ಸುಮಾರು 10-15 ವರ್ಷದಿಂದ ಇದೇ ಸಾಕ್ತಾ ಇರೋದು ಒಂದಲ್ಲೇ.
ಅಣ್ಣ, ಈ ಜಾತ್ರೆಗೆ ಸುಮಾರು ಎಷ್ಟು ವರ್ಷಗಳಿಂದ ನೀವು ಬರ್ತಾ ಇದ್ದೀರಾ?
ನಾವು ಇದೇ ಫಸ್ಟ್ ವರ್ಷ ಕಟ್ಟಿರೋದಣ್ಣ.
ಇದೇ ಫಸ್ಟ್ ವರ್ಷ
ನಾವು ಕಟ್ಟಿರೋದು ಮಧುರಾಮ ಮಧುರಾಮ ತೇರಿಗೆ ಕಟ್ತಾ ಇದ್ದೀವಿ ಫಸ್ಟ್ ವರ್ಷ.
ಈ ಜಾತ್ರೆಗೆ ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ.
ಇದೇ ಈ ಜಾತ್ರೆಗೆ ಇದೇ ಫಸ್ಟ್.
ಮತ್ತೆ ಅಣ್ಣ, ಈ ತಳಿನ ಇವಾಗ ಸೇಲ್ ಮಾಡಕ್ ಬಂದಿದ್ದೀರಾ ಅಥವಾ ಪ್ರದರ್ಶನಕ್ಕೆ ಬಂದಿದ್ದೀರಾ?
ಇಲ್ಲ, ಪ್ರದರ್ಶನ ಮಾಡೋಕೆ ಬಂದಿದ್ದೀವಿ. ಪ್ರದರ್ಶನ ಮಾಡೋಕೆ ಬಂದಿದ್ದೀವಿ.
ಪ್ರದರ್ಶನಕ್ಕೋಸ್ಕರ ಬಂದಿದ್ದೀರಾ. ಮತ್ತೆ ಇದು ಕ್ರಾಸ್
ಕ್ರಾಸಿಂಗ್ ಏನು ಬಿಡಲ್ಲ, ಏನು ಬಿಡಲ್ಲ.
ಏನಿಲ್ಲ ಅಣ್ಣ. ಇದನ್ನ ಸಾಕೋ ಉದ್ದೇಶ ನೀವು
ಮಾಮೂಲಿ ಇಂಡಿ ಬೂಸ
ಅಲ್ಲಲ್ಲ, ನಿಮ್ಮ ಉದ್ದೇಶ ಅಥವಾ ಕೆಲ್ಸಕ್ಕೆ ಬಳಕೆ ಮಾಡ್ಕೊಂತೀರಾ ಅಥವಾ ನೀವು?
ಕೆಲಸನೂ ಬಳಕೆ ಮಾಡ್ತೀನಿ, ಶೋಕಿಗೂ ಸಾಕ್ತಾ ಇದೀವಿ ಸರ್ ನಾವು.
ಹೌದಾ, ತುಂಬಾನೇ ಚೆನ್ನಾಗಿ.
ಸುಮಾರು ಇವಾಗ 3 ವರ್ಷದಿಂದ ನಮ್ಮ ಮನೆಗೆ ಇದೆ ಇದು.
3 ವರ್ಷದಿಂದ.
3 ವರ್ಷದಿಂದ ನಮ್ಮ ಮನೇಲಿ ಇದೆ.
ಇದು ನೀವೆಲ್ಲಿಂದ ತಂದಿದ್ದು?
ನಾವು ಆಂಧ್ರ ಮಂತ್ರಾಲಯ ಹತ್ರ ಯಂಗ್ನೂರು ಅಂತಿದೆ, ಅಲ್ಲಿಂದ ತಂದಿರೋದು.
ಹಾ, ಎಷ್ಟು ಕೊಟ್ಟು ತಂದ್ರಿ ಅಣ್ಣ?
ನಾವು 2 ಲಕ್ಷ ಸರ್.
2 ಲಕ್ಷ. ಹೆಸರೇನಾದ್ರು ಇಟ್ಟಿದ್ದೀರಾ?
ಏನಿಲ್ಲ ಸರ್.
ಏನು ಹೆಸರೇನು ಇಟ್ಟಿದ್ದೀರಾ? ಓಕೆ, ತುಂಬಾ ಚೆನ್ನಾಗಿದೆ ಅಣ್ಣ. ಸೊ ಇಷ್ಟೆಲ್ಲ ಮಾಹಿತಿ ನಮ್ಗೆ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಅಣ್ಣ ನಮಸ್ತೆ ಅಣ್ಣ, ನಿಮ್ಮ ಹೆಸರು ಮತ್ತೆ ಊರು ಅಣ್ಣ? ಸಮೇತನಹಳ್ಳಿ.
ಹೆಸರೇನಲ್ಲಿ?
ಅಣ್ಣ, ಈಗ ಎಷ್ಟು ವರ್ಷಗಳಿಂದ ಈ ಜಾತ್ರೆಗೆ ಬರ್ತಾ ಇದ್ದೀರಾ?
ನಮ್ಮ ತಂದೆಯವರು ಅವ್ರ ತಾತನ ಕಾಲದಿಂದನೂ ಬರ್ತಾ ಇದ್ರು. ಇವಾಗ ಅದನ್ನ ಬಿಡಬಾರ್ದು ಅಂತ ನಾನು ಕಟ್ಕೊಂಡು ಹೋಗ್ತಾ ಇದ್ದೀನಿ.
ನೀವು ಉಳಿಸ್ಕೊಂಡು ಹೋಗ್ತಾ ಇದ್ದೀರಾ. ಖಂಡಿತ ನೀವು ಉಳಿಸ್ಕೊಂಡು ಹೋಗಿ ಮತ್ತೆ ನಿಮ್ಮ ಮುಂದಿನ ಪೀಳಿಗೆಗೂ ಅಷ್ಟೇ ಅದನ್ನ ಉಳಿಸಕ್ ಹೇಳಿ ಅಣ್ಣ. ಯಾಕಂತ ಹೇಳಿದ್ರೆ ನಮ್ಮ ಸಂಸ್ಕೃತಿ ನಮ್ಮ ಇದು ಕಡಿಮೆ ಆಗ್ಬಾರ್ದು, ಇನ್ನ ಬೆಳಿಬೇಕು ಹೊರತು ಕಡಿಮೆ ಆಗ್ಬಾರ್ದು. ಅಣ್ಣ, ಈ ತಳಿ ವಿಚಾರಕ್ಕೆ ಬರೋದಾದ್ರೆ ಈ ಯಾವ್ದಣ್ಣ ಇದು?
ಹಳ್ಳಿ ಕುಡುಕು.
ಹಳ್ಳಿ ಎಷ್ಟು ಅಂದ್ರೆ ನೀವು ಬುದ್ಧಿ ಬಂದ ಎಷ್ಟು ವರ್ಷದಿಂದ ನೀವು ಇದನ್ನ ಸಾಕ್ತಾ ಇದ್ದೀರಾ?
ನನಗೆ ಬುದ್ಧಿ ಬಂದ್ಮೇಲೆ ನಮ್ಮಪ್ಪ, ಇವಾಗಲೂ ನಮ್ಮಪ್ಪ ಇದ್ರಲ್ಲೇ ಕಟ್ಟೋದು. ನಾನು ITS ಟ್ರಾನ್ಸ್ಪೋರ್ಟಲ್ಲಿ ಸೂಪರ್ವೈಸರ್ ಆಗಿದ್ದೆ. ಅದನ್ನ ಬಿಟ್ಬಿಟ್ಟು ಇವಾಗ ಏನೊಬ್ರ ಹತ್ರ ಕೆಲಸ ಮಾಡೋದನ್ನು ಅವುಗಳಿಂದ ಇದು ಮಾಡ್ಬೋದು.
ಗ್ರೇಟ್.
ಖಂಡಿತ ಅಣ್ಣ, ಒಳ್ಳೇದೇ ಅದು. ಮತ್ತೆ ಇನ್ನೊಂದೇನಂದ್ರೆ ಈಗ ಕೆಲವೊಬ್ರು ಈ ಹಳ್ಳಿಕಾರ ತಳಿಗಳನ್ನ ಸಾಕೋದು ಬರೀ ಒಂದು ಇದಕ್ಕೋಸ್ಕರ ಮನೆ ಹತ್ರ ಇರ್ಲಿ ಅಂತ ಸಾಕೋರು ಇದ್ದಾರೆ ಕೆಲವೊಬ್ರು, ಮತ್ತೆ ಕೆಲ್ಸಕ್ಕೆ ಪರ್ಪಸ್ ಸಾಕೋರು ಇದ್ದಾರೆ. ನೀವ್ ಯಾವ ರೀತಿ ಅಣ್ಣ, ಏನಾದ್ರು ವರ್ಕ್?
ನಾವು ಕೆಲಸಕ್ಕೂ ಶೋಕಿಗೂ ತಿರ್ಗಾ ಮೆರವಣಿಗೆಗೆ ದೇವ್ರ ಕಾರ್ಯಗಳಿಗೆ ಗೃಹ ಪ್ರವೇಶಗಳಿಗೆಲ್ಲ ಕರೀತಾರಣ್ಣ, ಎಲ್ಲದಕ್ಕೂ ಕರೀತಾರೆ, ಎಲ್ಲದಕ್ಕೂ ಹೋಗಿದ್ದೀರಿ.
ಹಾ, ಎಲ್ಲದಕ್ಕೂ ಕರೀತಾರೆ. ಹಾ ಹಾ ಅಣ್ಣ, ಈಗ ಕೆಲ್ಸದ ವಿಚಾರಕ್ಕೆ ಬಂದಾಗ ಎತ್ತುಗಳ ಕೈಯಲ್ಲಿ ಏನು ಈ ಉಳುಮೆ ಆ ಥರದ್ದೆಲ್ಲ
ಮಾಡ್ತೀರಿ, ಕೆಲಸ ಮಾಡ್ತೀರಿ. ನಾವು ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ಕೆಲಸನೂ ಮಾಡ್ತೀವಿ.
ಮಾಡ್ತೀರಾ? ಹಾ
ಈಗ ಆಲ್ಮೋಸ್ಟ್ ಡ್ರೈವಿಂಗ್ಗಿಂತ ನಾವು ಕೂಲಿಗಳಿಗೆಲ್ಲ ಇವಾಗ ಟ್ರ್ಯಾಕ್ಟರ್ಗಳಿದ್ರಿಂದ ಬಿಟ್ಬಿಟ್ರು.
ಅಣ್ಣ, ಏನೇ ಆದ್ರೇನು ಎಲ್ಲೋ ಒಂದ್ ಕಡೆ ಖಂಡಿತ ಇದಕ್ಕೆ ಕೆಲಸ ಅನ್ನೋದು ಇದ್ದೇ ಇರ್ತದೆ. ಯಾಕಪ್ಪ ಅಂತ ಹೇಳಿದ್ರೆ ನಾನು ಒಂದು ಫಾರ್ಮರ್, ಸೊ ಅದಕ್ಕೆ ಹೇಳ್ದಿರೋ ನಾನೇ ಕೆಲವೊಂದ್ ಕಡೆ ಏನಾಗುತ್ತೆ, ಟ್ಯಾಕ್ಟ್ರಿಗಳು ಹೋಗೋದಿಲ್ಲ, ಇನ್ನೊಂದು ಹೋಗೋದಿಲ್ಲ, ಅಂತ ಜಾಗದಲ್ಲಿ ಬೇಕೇ ಬೇಕಾಗುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಈಗ ನೀವು ಇಲ್ಲಿ ತಂದಿರೋದು ಸೇಲ್ಗ ಅಥವಾ ಪ್ರದರ್ಶನಕ್ಕ?
ಇಲ್ಲ ಇಲ್ಲ ಅಣ್ಣ, ಪ್ರದರ್ಶನ ಸೇಲ್ಗೆ ಮಾಡೋದು, ಸೇಲ್ಗೆ.
ಪ್ರದರ್ಶನಕ್ಕೆ ಸೇಲ್ಗಿಲ್ ಮಾಡೋದು. ಅಣ್ಣ, ಮತ್ತೆ ಈಗ ನೀವು ಇವನ್ ಮನೆಯಲ್ಲೇ ಹುಟ್ಟಿರೋದ ಅಥವಾ ಬೇರೆ ಕಡೆ ತಂದಿರೋದ?
ನಾನು ತಂದಿರೋದಣ್ಣ 3,10,000 ಕೊಟ್ಟಣ.
ನಾ ಯಾವ ಜಾತ್ರೆಯಲ್ಲಿ ತಂದಿರೋದು?
ಚಾಮರಾಜನಗರ. ಚಾಮರಾಜನಗರ ನಮ್ಮ ಸ್ನೇಹಿತರು ಪಾಂಡವಪುರ ಮಂಜಣ್ಣ ಅವರು.
ಚಾಮರಾಜನಗರದಲ್ಲಿ ತಗೊಂಡ್ಬಂದಿದ್ರಾ? 3,10,000. ಇಷ್ಟೆಲ್ಲ ಒಂದು ಪುಟ್ಟದಾದ ಮಾಹಿತಿ ನಮ್ಮ ಜೊತೆ. ಎಲ್ಲಿಂದ ಅಣ್ಣ ನೀವು?
ಗಂಗಾಪುರ.
ಗಂಗಾಪುರ. ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಎತ್ತುಗಳು ನಿಮ್ಮ ತಾತಂದ್ರ ಕಾಲದಿಂದ ನಡ್ಕೊಂಡು ಬರ್ತಾ ಇದ್ದಾರೆ?
ತಲಾಂತರದಿಂದ ಸಾಕೊಂಡು
ಅಣ್ಣ, ಯಾವ ತಳಿ ಅಣ್ಣ ಇದು?
ಹಳ್ಳಿಕಾರ್.
ಪ್ಯೂರ್ ಹಳ್ಳಿ ತಳಿ. ಮತ್ತೆ ಈಗ ನೀವ್ ಹೇಳ್ತಾ ಇದ್ದೀರಾ ಸುಮಾರು ವರ್ಷಗಳಿಂದ ಇದನ್ನ ಬೆಳೆಸ್ಕೊಂಡ್ ಬರ್ತಾ ಇದ್ದೀರಾ ಅಂತ. ಮತ್ತೆ ಇದನ್ನ ಉಳಿಸ್ಕೊಂಡು ಬರ್ತಾ ಇರೋ ಕಾರಣ ಏನಣ್ಣ?
ನಮ್ಮ ಹಳೇತನ ನಾವು ಮರಿಬಾರ್ದು ಅಂತ ನಮ್ಮ ತಾತ ಏನ್ ಕಟ್ಟಿದ್ರು, ನಮ್ಮ ತಂದೆಯವ್ರು ಕಟ್ಟಿದ್ರು, ನಾವು ಹಂಗೆ ಉಳಿಸ್ಕೊಂಡು ಹೋಗ್ತಾ ಇದ್ವಿ.
ನಿಮ್ಮ ಮತ್ತೆ ಮುಂದಿನ ಪೀಳಿಗೆಗೂ ಇದನ್ನ ಇದ್ ಮಾಡ್ಕೊಡ್ತೀರಾ?
ಮಾಡ್ಕೊಂಡು.
ಖಂಡಿತ ಇದೇ ರೀತಿನೇ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಮತ್ತೆ ನಾನು ಇಷ್ಟೊತ್ತು ನೋಡಿರೋದ್ರಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ಎತ್ತುಗಳಿವೆ. ಸೊ ಇದು ಬಂದು ಒಂದು ಮೀಡಿಯಂ ಗಾತ್ರದ ಎತ್ತುಗಳು. ಸೊ ಅಣ್ಣ, ಎಷ್ಟು ವರ್ಷ ಆಗಿದೆ ಅಣ್ಣ ಇದಕ್ಕೆ?
ಇವಕ್ಕೆಲ್ಲ ಒಂದು 2.75, 3 ವರ್ಷ.
3 ವರ್ಷದ ಎತ್ತುಗಳು.
ನಾಲ್ಕು ನಾಲ್ಕಲ್ಲಿ.
ನಾಲ್ಕು ನಾಲ್ಕಲ್ಲ. ಅಣ್ಣ, ಈಗ ನೀವು ಬಂದಿರೋದು ಈಗ ಪ್ರದರ್ಶನಕ್ಕೆ ಅಥವಾ ಸೇಲಿಂಗ್ ಮಾಡೋದು?
ಪ್ರದರ್ಶನ ಮಾರಾಟ ಎರಡು.
ಎರಡು
ಮಾರಿದ್ರು ಪರವಾಗಿಲ್ಲ, ಮಾರದಿದ್ರು ಮನೇಲಿ ಕಟ್ಟೋದು.
ಪರವಾಗಿಲ್ಲ. ಮತ್ತೆ ನೀವು ಇದನ್ನ ಮನೆಯಲ್ಲೇ ಹುಟ್ಟಿರೋ ಅಂಥದ್ದ ಅಥವಾ ನೀವು ತಂದಿರೋದ?
ಇಲ್ಲ, ನಾವು ಜಾತ್ರೆಯಲ್ಲಿ ತಗೊಂಬಂದು.
ಅಣ್ಣ, ಎಷ್ಟು ವರ್ಷ ಆಯ್ತು ನೀವು ತಗೊಂಡು?
ನಾವು ತಗೊಂಬಂದು ಒಂದು ವರ್ಷ ಆಯ್ತು.
ಒಂದು ವರ್ಷ. ಯಾವ ಜಾತ್ರೆಯಲ್ಲಿ ತಂದ್ರಿ?
ಮಾಗಡಿ ಜಾತ್ರೆ.
ಮಾಗಡಿ ಜಾತ್ರೆ. ಅಣ್ಣ, ಎಷ್ಟಾಯ್ತು ಇದರ ಬೆಲೆ?
ನಮ್ಗೆ ಆವಾಗ 2.25 ಲಕ್ಷ ಆಗಿದೆ.
2.25 ಲಕ್ಷ. ಅಣ್ಣ, ಈಗ ನೀವು ಇದನ್ನ ಇದಕ್ಕೆ ಮನೆಯಲ್ಲಿ ನೀವು ಸಾಕ್ತಾ ಇದ್ದೀರಲ್ವಾ, ಕೆಲ್ಸಗಳಿಗೆ ಏನಕ್ಕಾದ್ರೂ ಬಳಕೆ ಮಾಡ್ತೀರಾ?
ಹಾಂ, ಕೆಲ್ಸಕ್ಕೂ ಬಳಕೆ ಮಾಡ್ತೀವಿ.
ಕೆಲ್ಸಕ್ಕೂ ಮಾಡ್ತೀರಾ?
ಟ್ಯಾಕ್ಟ್ರಿ ಇದೆ, ಸಣ್ಣ ಪಣ್ಣ ಉಳುಮೆ, ಈ ಗುಂಡ್ವೆ ಹೊಡಿಯೋದು, ನೀರಿನ ಕಾಲುವೆ ಹೊಡ್ಕೊಳೋದು.
ಹಾ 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 ಖಂಡಿತ ಖಂಡಿತ. ಇದಕ್ಕೆಲ್ಲ ಪುಟ್ಟ ಪುಟ್ಟ ಕೆಲ್ಸಗಳಿಗೆಲ್ಲ ಇನ್ನ ಯೂಸ್ ಮಾಡ್ತಾ ಇದ್ದೀರಾ?
ನಮ್ದು ರೇಷ್ಮೆ ಇದೆ, ರೇಷ್ಮೆ ಸೊಪ್ಪು ಹೊಡ್ಕೊಳೋದು ಗುಂಡಿಯಲ್ಲಿ.
ಹಾ, ಖಂಡಿತ ಖಂಡಿತ. ತುಂಬಾ ಇದಾಯ್ತು. ಮತ್ತೆ ಈಗ ನೀವು ಅಲ್ಲಿಂದ ತಗೊಂಬಂದ್ಮೇಲೆ ಇದಕ್ಕೆ ಏನಾದರೂ ಎಷ್ಟು ಖರ್ಚು?